ಸುಮಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಬಹಳ ದಿನ ಆಗಿತ್ತು ನಾನು ಭೇಟಿಯಾಗಿರ್ಲಿಲ್ಲ. ಇತ್ತೀಚೆಗೆ ಡೆಲ್ಲಿಗೆ ಹೋದಾಗಲೂ ಸಿಕ್ಕಿರ್ಲಿಲ್ಲ, ಸಾಹೇಬ್ರು ಟೂರ್ ಮೇಲೆ ಇದ್ರು. ಸೊ ಒಂದು ನಮ್ಮಲ್ಲಿ ಸಂಪ್ರದಾಯ, ಅಧ್ಯಕ್ಷರು ಹಿರಿಯರು ಅವ್ರ ಮಾರ್ಗದರ್ಶನ ಬೇಕು. ಡಿಪಾರ್ಟ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ವಿ, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಚರ್ಚೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ಅವ್ರು ಇಲ್ಲಿ ಬೆಂಗಳೂರಿಗೆ ಬಂದಾಗ ಬಂದು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ತಗೊಳ್ಕೊಂಡು ಹೋಗ್ತೀವಿ. ಸೊ ಸುಮಾರು ವಿಚಾರದ ಬಗ್ಗೆ ಚರ್ಚೆ
ನಿಮ್ಮ ಅನಾರೋಗ್ಯ ಇದ್ದಾಗ ಅವರೇ ಖುದ್ದು ಬಂದು ಭೇಟಿಯಾಗಿದ್ರು, ಅದ್ರ ಬಗ್ಗೆ.
ಏಯ್ ಅಣ್ಣ, ಡೌನ್ ಮಾಡಿ, ನಮ್ಗೆ ಕಾಣಿಸ್ತಾ ಇಲ್ಲ.
ಕೇಳಿದ್ರು, ಹೇಗಿದ್ದೀರಾ ಈಗ, ಚೆನ್ನಾಗಿದ್ದೀರಾ, ಆರೋಗ್ಯ ಸುಧಾರಣೆ ಆಗಿದೆಯಾ, ಟೂರ್ ಮಾಡ್ತಾ ಇದ್ದೀರಾ, ಹೇಗೆ ಡಿಪಾರ್ಟ್ಮೆಂಟ್ ಕೆಲಸ ನಡೀತಾ ಇದೆ, ಗ್ಯಾರಂಟಿ ಯಾವ ರೀತಿ ಹೋಗ್ತಾ ಇದೆ, gruha lakshmi ಬಗ್ಗೆ ಬಹಳ ಇಂಟ್ರೆಸ್ಟು, gruha lakshmi ಯೋಜನೆ ಎಲ್ಲ ಮಹಿಳೆಯರಿಗೆ ತಲುಪ್ತಾ ಇದೆಯಾ, ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆಯಾ ಮಹಿಳೆಯರಿಗೆ ಅಂತ ಸುಮಾರು ಚರ್ಚೆ, ಸುಮಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಅಭಿ, ಲೋ ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ.
ಬಹಳ ದಿನ ಆಗಿತ್ತು ನಾನು ಭೇಟಿಯಾಗಿರ್ಲಿಲ್ಲ. ಇತ್ತೀಚೆಗೆ ಡೆಲ್ಲಿಗೆ ಹೋದಾಗಲೂ ಸಿಕ್ಕಿರ್ಲಿಲ್ಲ, ಸಾಹೇಬ್ರು ಟೂರ್ ಮೇಲೆ ಇದ್ರು. ಸೊ ಒಂದು ನಮ್ಮಲ್ಲಿ ಸಂಪ್ರದಾಯ, ಅಧ್ಯಕ್ಷರು ಹಿರಿಯರು ಅವ್ರ ಮಾರ್ಗದರ್ಶನ ಬೇಕು. ಡಿಪಾರ್ಟ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ವಿ, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಚರ್ಚೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ಅವ್ರು ಇಲ್ಲಿ ಬೆಂಗಳೂರಿಗೆ ಬಂದಾಗ ಬಂದು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ತಗೊಳ್ಕೊಂಡು ಹೋಗ್ತೀವಿ. ಸೊ ಸುಮಾರು ವಿಚಾರದ ಬಗ್ಗೆ ಚರ್ಚೆ
ನಿಮ್ಮ ಅನಾರೋಗ್ಯ ಇದ್ದಾಗ ಅವರೇ ಖುದ್ದು ಬಂದು ಭೇಟಿಯಾಗಿದ್ರು, ಅದ್ರ ಬಗ್ಗೆ.
ಏಯ್ ಅಣ್ಣ, ಡೌನ್ ಮಾಡಿ, ನಮ್ಗೆ ಕಾಣಿಸ್ತಾ ಇಲ್ಲ.
ಕೇಳಿದ್ರು, ಹೇಗಿದ್ದೀರಾ ಈಗ, ಚೆನ್ನಾಗಿದ್ದೀರಾ, ಆರೋಗ್ಯ ಸುಧಾರಣೆ ಆಗಿದೆಯಾ, ಟೂರ್ ಮಾಡ್ತಾ ಇದ್ದೀರಾ, ಹೇಗೆ ಡಿಪಾರ್ಟ್ಮೆಂಟ್ ಕೆಲಸ ನಡೀತಾ ಇದೆ, ಗ್ಯಾರಂಟಿ ಯಾವ ರೀತಿ ಹೋಗ್ತಾ ಇದೆ, gruha lakshmi ಬಗ್ಗೆ ಬಹಳ ಇಂಟ್ರೆಸ್ಟು, gruha lakshmi ಯೋಜನೆ ಎಲ್ಲ ಮಹಿಳೆಯರಿಗೆ ತಲುಪ್ತಾ ಇದೆಯಾ, ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆಯಾ ಮಹಿಳೆಯರಿಗೆ ಅಂತ ಸುಮಾರು ಚರ್ಚೆ, ಸುಮಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಅಭಿ, ಲೋ ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ.
ಬಹಳ ದಿನ ಆಗಿತ್ತು ನಾನು ಭೇಟಿಯಾಗಿರ್ಲಿಲ್ಲ. ಇತ್ತೀಚೆಗೆ ಡೆಲ್ಲಿಗೆ ಹೋದಾಗಲೂ ಸಿಕ್ಕಿರ್ಲಿಲ್ಲ, ಸಾಹೇಬ್ರು ಟೂರ್ ಮೇಲೆ ಇದ್ರು. ಸೊ ಒಂದು ನಮ್ಮಲ್ಲಿ ಸಂಪ್ರದಾಯ, ಅಧ್ಯಕ್ಷರು ಹಿರಿಯರು ಅವ್ರ ಮಾರ್ಗದರ್ಶನ ಬೇಕು. ಡಿಪಾರ್ಟ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ವಿ, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಚರ್ಚೆ, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ವಿ. ಸೊ ಅವ್ರು ಇಲ್ಲಿ ಬೆಂಗಳೂರಿಗೆ ಬಂದಾಗ ಬಂದು ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ತಗೊಳ್ಕೊಂಡು ಹೋಗ್ತೀವಿ. ಸೊ ಸುಮಾರು ವಿಚಾರದ ಬಗ್ಗೆ ಚರ್ಚೆ
ನಿಮ್ಮ ಅನಾರೋಗ್ಯ ಇದ್ದಾಗ ಅವರೇ ಖುದ್ದು ಬಂದು ಭೇಟಿಯಾಗಿದ್ರು, ಅದ್ರ ಬಗ್ಗೆ.
ಏಯ್ ಅಣ್ಣ, ಡೌನ್ ಮಾಡಿ, ನಮ್ಗೆ ಕಾಣಿಸ್ತಾ ಇಲ್ಲ.
ಕೇಳಿದ್ರು, ಹೇಗಿದ್ದೀರಾ ಈಗ, ಚೆನ್ನಾಗಿದ್ದೀರಾ, ಆರೋಗ್ಯ ಸುಧಾರಣೆ ಆಗಿದೆಯಾ, ಟೂರ್ ಮಾಡ್ತಾ ಇದ್ದೀರಾ, ಹೇಗೆ ಡಿಪಾರ್ಟ್ಮೆಂಟ್ ಕೆಲಸ ನಡೀತಾ ಇದೆ, ಗ್ಯಾರಂಟಿ ಯಾವ ರೀತಿ ಹೋಗ್ತಾ ಇದೆ, gruha lakshmi ಬಗ್ಗೆ ಬಹಳ ಇಂಟ್ರೆಸ್ಟು, gruha lakshmi ಯೋಜನೆ ಎಲ್ಲ ಮಹಿಳೆಯರಿಗೆ ತಲುಪ್ತಾ ಇದೆಯಾ, ಗೃಹಲಕ್ಷ್ಮಿಯಿಂದ ಅನುಕೂಲ ಆಗಿದೆಯಾ ಮಹಿಳೆಯರಿಗೆ ಅಂತ ಸುಮಾರು ಚರ್ಚೆ.
ಅಭಿ, ಲೋ ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ.